ನಮಸ್ಕಾರ. ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಕೂಡ ದೀಪಗಳು ಹಚ್ಚೋದಕ್ಕೆ ಪಣ್ತಿಗಳು ಯೂಸ್ ಮಾಡ್ತೀರಾ. ಅದೇ ಪಣ್ತಿಗಳು ನಾವು ಡಿಫ್ರೆಂಟಾಗಿ ಕೂಡ ದೀಪ ಹಚ್ಚೋದಕ್ಕೆ ಯೂಸ್ ಮಾಡ್ಬೋದು. ಹಾಗಿದ್ರೆ ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿರುವಂಥದ್ದು ಪಣ್ತಿಗಳು ಈ ಥರವಾಗಿ ಕೂಡ ರೆಡಿ ಮಾಡ್ಕೋಬೋದು. ಹಾಗಿದ್ರೆ ತಡ ಮಾಡದೆ ನೀವು ಕೂಡ ಇದನ್ನು ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗಿ, ನೀವು ಕೂಡ ನಿಮ್ಮ ಮನೇಲಿ ಡೆಕೋರೇಷನ್ ಆಗಿ ಈ ಥರವಾಗಿ ರೆಡಿ ಮಾಡ್ಕೋಬೋದು. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, welcome back to your my channel. ಬನ್ನಿ, ಇವತ್ತು ನಾನು ನಿಮಗಾಗಿ ತುಂಬಾ ಯೂಸ್ಫುಲ್ ಆಗುವಂಥ ದೀಪಾವಳಿ ಹಬ್ಬಕ್ಕೆ ಅಟ್ರಾಕ್ಟಿವ್ ಆಗಿರುವಂಥದ್ದೊಂದು ಟಿಪ್ಸ್ ಕೊಡ್ತೀನಿ. ಖಂಡಿತವಾಗಿ ಇದನ್ನು ಟ್ರೈ ಮಾಡಿಬಿಡಿ ನೀವು ಕೂಡ. ನೋಡಿ, ಈ ಥರ ರೆಡಿ ಮಾಡಿಕೊಂಡು ನಾವು ಇದರಲ್ಲಿ ಪಣತಿಗಳು ಇಟ್ಕೊಂಡ್ರೆ ಸಾಕು, ದೀಪಗಳು ಚೆನ್ನಾಗಿ ನಮಗೆ ಯೂಸ್ಫುಲ್ ಮಾಡ್ಕೋಬೋದು. ಯಾರಾದರೂ ಕೂಡ ಕೇಳ್ಬೋದು, ಎಲ್ಲಿಂದ ತಂದಿದೆ, ಎಷ್ಟು ಚೆನ್ನಾಗಿದೆ ಅಂತ ಅವರು ಕೂಡ ನಿಮಗೆ ಕೇಳ್ತಾರೆ. ಹಾಗಾದರೆ ಇದನ್ನು ನೀವು ರೆಡಿ ಮಾಡೋದಕ್ಕೆ ಏನೆಲ್ಲ ಬೇಕು, ಯಾವ ರೀತಿಯಾಗಿ ರೆಡಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ ವೀಕ್ಷಕರೇ. ಇವಾಗ ನಾನು ಪಣತಿಗಳು ತೊಗೊಂಡಿದ್ದೀನಿ. ಎಲ್ಲರ ಮನೇಲಿ ಒಂದೊಂದಾಗಿ ಪಣತಿಗಳು ಹಚ್ತೀರಲ್ವ, ಅದೇ ಪಣತಿಗಳು ಡಬಲ್ ತೊಗೊಂಡು ಅದಕ್ಕೆ ನೋಡಿ ಈ ರೀತಿ ಕ್ಲೇ ತೊಗೊಂಡು ಕ್ಲೇಯಿಂದ ಸ್ವಲ್ಪ ರೌಂಡಾಗಿ ಮಾಡ್ಕೊಂಡಿದ್ದೀನಿ. ವೈಟ್ ಕ್ಲೇ ತೊಗೊಂಡು ಅದನ್ನು ಈ ರೀತಿ ಮೆತ್ಕೊಂಡ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಮೆತ್ಕೊಳ್ಳುತ್ತೆ. ಇವಾಗ ನೋಡಿ ನನ್ನ ಎರಡು ಕೂಡ ದೀಪಗಳು ಈ ಥರವಾಗಿ ಮೆತ್ತಿಸ್ಕೊಂಡಿದ್ದೀನಿ ಪಣತಿಗಳು. ಇದೇ ರೀತಿಯಾಗಿ ನೀವು ಕೂಡ ಗಮ್ಮಂದ ಗಮ್ಮಿನಿಂದ ಕೂಡ ಮೆತ್ತಿಸ್ಕೋಬೋದು ಬೇಕಾದರೆ. ಚೆನ್ನಾಗಿ ಸ್ಟ್ಯಾಂಡ್ ರೀತಿ ನೋಡಿ ಎಷ್ಟು ಚೆನ್ನಾಗಿ ಆಯಿತು. ಇದೇ ರೀತಿ ಇನ್ನೊಂದು ಕೂಡ ರೆಡಿ ಮಾಡಿದ್ದೀನಿ ನೋಡಿ. ಅದಕ್ಕೂ ಕೂಡ ಕ್ಲೇ ಮೆತ್ತಾ ಇದ್ದೀನಿ. ಕ್ಲೇ ಮಕ್ಕಳು ಏನಾದರೂ ಆಟ ಸಾಮಾನು ಮಾಡೋದಕ್ಕೆ ತಂದಿರ್ತಾರಲ್ಲ, ಅದನ್ನು ನೀವು ಇದಕ್ಕೆ ಯೂಸ್ ಮಾಡ್ಬೋದು. ಇವಾಗ ನೋಡಿ ಇದು ಕೂಡ ಮೆತ್ತಿಸ್ಕೊಂಡ್ರೆ ಸಾಕು. ಒಂದು ಐದು ನಿಮಿಷವರೆಗೂ ಕೂಡ ಸ್ವಲ್ಪ ಗಾಳಿಗಿಟ್ಟರೆ ತುಂಬಾ ಚೆನ್ನಾಗಿ ಮೆತ್ಕೊಳ್ಳುತ್ತೆ. ಇವಾಗ ನಾವು ಇದಕ್ಕೆ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಪೇಂಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಕಲರ್ ಇಷ್ಟ ಆಗುತ್ತೆ ನೀವು ಅದನ್ನು ಪೇಂಟ್ ಮಾಡ್ಕೊಂಡ್ಬಿಡಿ. ಚೆನ್ನಾಗಿ ಆರ್ಟಿಫಿಷಿಯಲ್ ಯಾವ ರೀತಿ ಸಿಗುತ್ತಲ್ವ ಕಲರಲ್ಲಿ ಪಣ್ತಿಗಳು, ಅದೇ ರೀತಿಯಾಗಿ ನೀವು ಕೂಡ ಕೂಡ ಚೆನ್ನಾಗಿ ಪೇಂಟ್ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಅದನ್ನು ನೀವು ಈ ರೀತಿ ಪೇಂಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಕಲರ್ ಸೂಪರಾಗಿ ಕಾಂಬಿನೇಷನ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಇರುವಂಥ ಕಲರ್ ನಿಮಗೆ ಅದಕ್ಕೆ ಯೂಸ್ ಮಾಡಿ ಹಚ್ಚಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಆ ರೀತಿ. ಇವಾಗ ಮೇಲೆ ನೋಡಿ ಸಿಲ್ವರ್ ಕಲರ್ ಸ್ವಲ್ಪ ಡೈಮಂಡ್ ಸಿಲ್ವರ್ ಕಲರ್ ಹಚ್ತಾ ಇದ್ದೀನಿ. ಚೆನ್ನಾಗಿ ಮೇಲಿಂದ ಸ್ವಲ್ಪ ಶೈನ್ ಕಾಣಿಸ್ಬೇಕಂತ ಅದಕ್ಕೆ ಹಚ್ತಾ ಇದ್ದೀನಿ. ಒಳಗಡೆ ಮಾತ್ರ ಹಚ್ಚೋದಿಲ್ಲ, ನೀವು ಬೇಕಾದರೆ ಹಚ್ಕೋಬೋದು. ಮತ್ತು ಈ ರೀತಿ ನೋಡಿ ಕೆಳಗಡೆ ಕೂಡ ಕಲರ್ ಪೇಂಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಕಲರ್ ಇಷ್ಟ ಆಗುತ್ತೆ ಅದನ್ನು ನೀವು ಇದಕ್ಕೆ ಅಪ್ಲೈ ಮಾಡಿಬಿಡಿ ಕಲರು. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ಆರ್ಟಿಫಿಷಿಯಲ್ನ ಹೊರಗಡೆಯಿಂದ ತಂದರೆ ಎಷ್ಟು ದುಬಾರಿ ದುಡ್ಡು ಕಟ್ಟು ತರ್ತೀವಿ, ಅದೇ ಮನೇಲೇ ರೆಡಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಖುಷಿ ಸಿಗುತ್ತಲ್ವ ಸ್ನೇಹಿತರೆ. ಹಾಗಾಗಿ ತೋರಿಸ್ತಾ ಇರುವಂಥದ್ದು ಇವತ್ತಿನ ಆರ್ಟಿಫಿಷಿಯಲ್ ದೀಪ. ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ. ಇವಾಗ ದೀಪಾವಳಿ ಹಬ್ಬ ತುಂಬಾ ಸನಿಹ ಬಂತು, ಹಾಗಾಗಿ ನೀವು ಕೂಡ ನಿಮಿಷದಲ್ಲಿ ರೆಡಿಯಾಗುವಂಥ ಈ ಪಣ್ತಿಗಳ ಆರ್ಟಿಫಿಷಿಯಲ್ ಖಂಡಿತವಾಗಿ ರೆಡಿ ಮಾಡ್ಕೊಂಡು ನೋಡಿ. ಈ ಥರ ರೆಡಿ ಮಾಡಿಕೊಂಡು ನೀವು ಎಲ್ಲದರ ಬಾಗಿಲಿಗೆ ಹಚ್ಚಿದ್ರೆ ಸಾಕು, ಯಾರಾದರೂ ಕೂಡ ಕೇಳ್ತಾರೆ ಎಲ್ಲಿಂದ ತಂದಿದೆ, ಎಷ್ಟು ಚೆನ್ನಾಗಿರುವಂಥದ್ದು ಅಂತ ಅವರು ಕೂಡ ಕೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಖಂಡಿತವಾಗಿ ಟ್ರೈ ಮಾಡಿ. ಬೇಕಾದರೆ ನೀವು ಇದಕ್ಕೆ ದೀಪಗಳು ಪಣ್ತಿಗಳು ಇಡ್ಬೋದು, ಇಲ್ಲಾಂದರೆ ಎಣ್ಣೆ ಕೂಡ ಹಾಕಿ ಚೆನ್ನಾಗಿ ಹಚ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ನೀವು ರೆಡಿ ಮಾಡಿಕೊಂಡು ಇದಕ್ಕೆ ಯೂಸ್ ಮಾಡ್ಬೋದು. ಇವಾಗ ನೋಡಿ ಮೇಲಿನ ಸ್ವಲ್ಪ ಒಂದೊಂದು ವೈಟ್ ಚುಕ್ಕೆ ಇಡ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ನೀವು ಮ ರೀತಿಯಾಗಿ ಮಾಡ್ಕೊಳ್ಳಿ. ಇವತ್ತಿನ ಈ ದೀಪಗಳ ಆರ್ಟಿಫಿಷಿಯಲ್ ನಿಮಗೂ ಕೂಡ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಅಂತ ಕೇಳ್ಕೊಳ್ತೀನಿ. ನೋಡಿದವರೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ವೀಕ್ಷಕರೇ. ನೋಡಿ, ರೆಡಿ ಆಯಿತು ಎರಡೂ ಕೂಡ. ನನಗೆ ಒಂದಕ್ಕೆ ಚೆನ್ನಾಗಿ ಶೈನಿಂಗಾಗಿ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೊಂದಕ್ಕೆ ಸಿಂಪಲಾಗಿ ರೆಡಿ ಮಾಡ್ಕೊಂಡಿರುವಂಥದ್ದು. ಇವಾಗ ಇದರಲ್ಲಿ ನಾವು ಕ್ಯಾಂಡಲ್ ತರ್ತೀವಲ್ವ, ಕ್ಯಾಂಡಲ್ ಇದರಲ್ಲಿ ಇಟ್ಕೊಂಡು ಹಚ್ಕೊಂಡ್ರೆ ಚೆನ್ನಾಗಿ ಉರಿಯುತ್ತೆ. ಕ್ಯಾಂಡಲ್ ಕೆಳಗಡೆ ಕೂಡ ಚೆಲ್ಲೋದಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ರೆಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೀವು ಕೂಡ ಇದನ್ನು ದೀಪಾವಳಿ ಹಬ್ಬಕ್ಕೆ ಟ್ರೈ ಮಾಡಿ. ನೀವು ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಧನ್ಯವಾದ ಎಲ್ರಿಗೂ ಕೂಡ.